ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಅನುಷಿದ್ ದೇವರ್ನೌದ್ಗಿ, Anusidda Polity Classes ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಂಚಿಕೆಯಲ್ಲಿ ನಾವು ಅಖಿಲ ಭಾರತ ಸೇವೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಂದಿನ ಸಂಚಿಕೆಯಲ್ಲಿ ನಾವು ಅಖಿಲ ಭಾರತ ಸೇವೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. All India Service, All India Service. ಈ ಅಖಿಲ ಭಾರತ ಸೇವೆಗಳನ್ನು ಯಾರು ಸೃಷ್ಟಿ ಮಾಡಿಕೊಳ್ತಾರ? ಈ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸುವ ಜವಾಬ್ದಾರಿ ಯಾವ ಸದನಕ್ಕೆ ಐತಿ? ಅಷ್ಟೇ ಅಲ್ಲದೆ ಸ್ನೇಹಿತರೆ, ಪ್ರಸ್ತುತ ನಮ್ಮ ಭಾರತ ರಾಷ್ಟ್ರದಲ್ಲಿ ಎಷ್ಟು ಅಖಿಲ ಭಾರತ ಸೇವೆಗಳು ಹೊಂದಿದೆ ಅನ್ನುವಂಥ ವಿಷಯ ಏನೈತಲ್ಲ, ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಎರಡು ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ, ಅಖಿಲ ಭಾರತ ಸೇವೆಗಳು ಯಾವುವು ಅಂತ ಪ್ರಶ್ನೆ ಮಾಡಿದರೆ I A S ಆಗಿರಬಹುದು, I F S ಆಗಿರಬಹುದು ಮತ್ತು I P S ಏನದವಲ್ಲ, ಈ ಈ ಹುದ್ದೆಗಳು ಭಾರತ ಆಲ್ ಇಂಡಿಯಾ ಸರ್ವಿಸ್ ಏನದವಲ್ಲ, ಅಂದ್ರೆ ಈ ಆಲ್ ಇಂಡಿಯಾ ಸರ್ವಿಸ್ ಹುದ್ದೆಗಳು ಯಾವುವು ಅಂದರೆ I A S ಆಗಿರಬಹುದು, I P S ಆಗಿರಬಹುದು, ನೆಕ್ಸ್ಟ್ ಏನಪ್ಪ ಅಂದರೆ I F S. ಈ ಹುದ್ದೆಗಳ ಬಗ್ಗೆ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾರತ ಸಂವಿಧಾನದ ಭಾಗ ಹದಿನಾಲ್ಕು ಏನೈತಲ್ಲ, ಈ ಹದಿನಾಲ್ಕು ಯಾವುದ್ರ ಬಗ್ಗೆ ಹೇಳುತ್ತದೆಪ್ಪ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸೇವೆಗಳ ಬಗ್ಗೆ ತಿಳಿಸುತ್ತದೆ. ಭಾರತ ಸಂವಿಧಾನದ ಹದಿನಾಲ್ಕನೇ ಭಾಗ ಏನೈತಲ್ಲ, ಅಥವಾ ಭಾರತ ಸಂವಿಧಾನದ ಹದಿನಾಲ್ಕನೇ ಪರಿಶಿಷ್ಟ ಏನೈತಲ್ಲ, ಈ ಪರಿಶಿಷ್ಟ ಕೇಂದ್ರ ಮತ್ತು ರಾಜ್ಯ ಸೇವೆಗಳ ಬಗ್ಗೆ ತಿಳಿಸುತ್ತದೆ. ಯಾವುದ್ರ ಬಗ್ಗೆ ತಿಳಿಸ್ತೈತಿ? ಕೇಂದ್ರ ಮತ್ತು ರಾಜ್ಯ ಸೇವೆಗಳ ಬಗ್ಗೆ ತಿಳಿಸುತ್ತದೆ. ಭಾರತ ಸಂವಿಧಾನದ ಭಾಗ ಹದಿನಾಲ್ಕರಲ್ಲಿ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ ಅಖಿಲ ಭಾರತ ಸೇವೆಗಳಿಗೆ ಅವಕಾಶವನ್ನು ಭಾರತ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ, ವಿಧಿ ಅಂದ್ರೆ ಒಂದೇ, ಲೇಖನ ಅಂದ್ರೆ ಒಂದೇ, ಆರ್ಟಿಕಲ್ ಅಂದ್ರೆ ಒಂದೇ ಮತ್ತು ಕಲಂ ಅಂದ್ರೆ ಒಂದೇ. ಈ ರೀತಿ ಏನಪ್ಪಾ ಅಂದ್ರೆ ವಿಧಿಗಳಿಗೆ ಕರೆಯಲಾಗುವುದು. ಭಾರತ ಸಂವಿಧಾನದ ಭಾಗ ಹದಿನಾಲ್ಕರಲ್ಲಿ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ ಅಖಿಲ ಭಾರತ ಸೇವೆಗಳಿಗೆ ಅವಕಾಶವನ್ನು ಒದಗಿಸಿಕೊಡಲಾಗಿದೆ.
ಈ ಅಖಿಲ ಭಾರತ ಸೇವೆಗಳೇನಿದಾವಲ್ಲ, ಈ ಸೇವೆಗಳು ದೇಶದ ಅತ್ಯಂತ ಉನ್ನತ ನಾಗರಿಕ ಸೇವೆಯಾಗಿದ್ದು, ದೇಶದ ಅಂದ್ರೆ ನಮ್ಮ ಭಾರತ ರಾಷ್ಟ್ರ ಏನೈತಲ್ಲ, ಈ ಭಾರತ ರಾಷ್ಟ್ರದಲ್ಲಿರ್ತಕ್ಕಂಥ ಹುದ್ದೆಗಳಲ್ಲಿ ಅತ್ಯಂತ ಉನ್ನತ ಹುದ್ದೆ, ಉನ್ನತವಾಗಿರ್ತಕ್ಕಂಥ ಹುದ್ದೆ ಯಾವಪ್ಪ ಅಂದರೆ ಅಖಿಲ ಭಾರತ ಸೇವೆಯ ಹುದ್ದೆಗಳು. ಈ ಅಖಿಲ ಭಾರತ ಸೇವೆಯ ಹುದ್ದೆಗಳು ರಚನೆ ಮಾಡ್ಕೊಳ್ಬೇಕಪ್ಪ ಅಂದರೆ ಲೋಕಸಭಾಗಿಂತ, ಯಾವ ಸಭಾ? ಲೋಕಸಭಾಗಿಂತ ಹೆಚ್ಚಿನ ಅಧಿಕಾರವನ್ನು ರಾಜ್ಯಸಭೆಗೆ ಕೊಡಲಾಗಿದೆ. ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿ ಮಾಡಬೇಕಾದ್ರೆ ಅಥವಾ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸಬೇಕಾದರೆ ಲೋಕಸಭೆಗಿಂತ, ಅಂದ್ರೆ ಜನಪ್ರತಿನಿಧಿ ಸಭಾ ಅಂತೇನು ಕರಿತೇವಲ್ಲ ಅಥವಾ ಕೆಳಸದನ ಅಂತ ನಾವು ಕರಿತೇವಲ್ಲ, ಈ ಲೋಕಸಭಾಗಿಂತ ಹೆಚ್ಚಿನ ಅಧಿಕಾರ ಯಾವ ಸದನಕ್ಕೆ ಕೊಡಲಾಗಿದೆಯಪ್ಪ ಅಂದರೆ ರಾಜ್ಯಸಭೆಗೆ ಕೊಡಲಾಗಿದೆ. ಯಾವ ಸಭೆಗೆ? ರಾಜ್ಯಸಭೆಗೆ ಕೊಡಲಾಗಿದೆ. ರಾಜ್ಯಸಭೆಗೆ ಹಿರಿಯರ ಸದನ ಎಂದು ಕರೆಯಲಾಗುವುದು. ಯಾವ ಸದನ ಎಂದು ಕರೆಯಲಾಗುವುದು? ಹಿರಿಯರ ಸದನ ಎಂದು ಕರೆಯಲಾಗುವುದು. ನೆಕ್ಸ್ಟ್ ಶಾಶ್ವತ ಸದನ ಎಂದು ಕರೆಯಲಾಗುವುದು. ಈ ರಾಜ್ಯಸಭೆ ಏನೈತಲ್ಲ, ಈ ರಾಜ್ಯಸಭೆಗೆ ಹಿರಿಯರ ಸದನ, ಶಾಶ್ವತ ಸದನ ಮತ್ತು ಬುದ್ಧಿವಂತರ ಸದನ, ಬುದ್ಧಿವಂತರ ಸದನ. ನೆಕ್ಸ್ಟ್ ಏನಪ್ಪ ಅಂದರೆ ಚಿಂತಕರ ಚಾವಡಿ ಅಂತಲೂ ಕರೆಯಲಾಗುತ್ತದೆ. ಚಿಂತಕರ ಚಾವಡಿ ಅಂತಲೂ ಕರೆಯಲಾಗುತ್ತದೆ. ನೆಕ್ಸ್ಟ್ ಏನಪ್ಪ ಅಂದರೆ ಮೇಲ್ಮನೆ ಅಂತಲೂ ಕರೆಯಲಾಗುತ್ತದೆ. ರಾಜ್ಯಸಭೆಗೆ ಹಿರಿಯರ ಸದನ ಅಂತ ಕರೀತಾರೆ. ನೆಕ್ಸ್ಟ್ ಶಾಶ್ವತ ಸದನ ಎಂದು ಕರೆಯಲಾಗುವುದು. ನೆಕ್ಸ್ಟ್ ಬುದ್ಧಿವಂತರ ಸದನ ಎಂದು ಕರೆಯಲಾಗುವುದು. ನೆಕ್ಸ್ಟ್ ಚಿಂತಕರ ಚಾವಡಿ ಎಂದು ಕರೆಯಲಾಗುವುದು. ನೆಕ್ಸ್ಟ್ ಏನಪ್ಪಾ ಅಂದರೆ ಮೇಲ್ಮನೆ ಅಂತಲೂ ಕರೆಯಲಾಗುವುದು. ಅಖಿಲ ಭಾರತ ಸೇವೆಗಳನ್ನು ಅಂದ್ರೆ I A S ಏನೈತಲ್ಲ, I P S ಏನೈತಲ್ಲ, I F S ಹುದ್ದೆಗಳೇನಿದಾವಲ್ಲ, ಈ ಹುದ್ದೆಗಳಿಗೆ ನಾವು ಅಖಿಲ ಭಾರತ ಸೇವೆಯ ಹುದ್ದೆಗಳು. ಈ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕಾದ್ರೆ ಅಥವಾ ಇದ್ದಿರ್ತಕ್ಕಂಥ ಅಖಿಲ ಭಾರತ ಸೇವೆಯ ಹುದ್ದೆಗಳನ್ನು ಕಡಿಮೆಗೊಳಿಸಬೇಕಾದರೆ ಲೋಕಸಭೆಗಿಂತ ಹೆಚ್ಚಿನ ಅಧಿಕಾರವನ್ನು ರಾಜ್ಯಸಭೆಗೆ ಕೊಡಲಾಗಿದೆ. ಯಾವ ಸಭೆಗೆ ಕೊಡಲಾಗಿದೆ? ರಾಜ್ಯಸಭೆಗೆ ಕೊಡಲಾಗಿದೆ. ಅಖಿಲ ಭಾರತ ಸೇವೆಗಳನ್ನು ಭಾರತ ಸಂವಿಧಾನದ ಎಷ್ಟನೇ ವಿಧಿಯ ಅನ್ವಯವಾಗಿ ಅವಕಾಶ ಒದಗಿಸಿಕೊಡಲಾಗಿದೆ? ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ ಅವಕಾಶವನ್ನು ಒದಗಿಸಿ ಕೊಡಲಾಗಿದೆ. ಅಖಿಲ ಭಾರತ ಸೇವೆಗಳನ್ನು ರಚನೆ ಮಾಡಿಕೊಳ್ಬೇಕಾದ್ರೆ ಅಥವಾ ರದ್ದುಪಡಿಸುವಂಥ ಅಧಿಕಾರ ಯಾವ ಸಭೆಗಿದೆ? ರಾಜ್ಯ ಸಭೆಗೆ ಇದೆ. ಯಾವ ಸಭೆಗಿದೆ? ರಾಜ್ಯ ಸಭೆಗೆ. ಭಾರತ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯ ವಿಶೇಷ ಬಹುಮತದ ಮೂಲಕ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಬಹುದು ಅಥವಾ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸುವಂಥ ಅಧಿಕಾರವನ್ನು ಹೊಂದಿದೆ. ರಾಜ್ಯಸಭಾ ಅಂದ್ರೆ ಮೇಲ್ಮನೆ ಅಂತ ನಾವು ಕರೆದೇವಲ್ಲ, ಈ ಮೇಲ್ಮನೆ ಭಾರತ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಬಹುದು ಅಥವಾ ಇದ್ದಿರ್ತಕ್ಕಂಥ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸುವಂಥ ಅಧಿಕಾರವನ್ನು ಹೊಂದಿದೆ. ಯಾವ ಬಹುಮತದ ಮೂಲಕಪ್ಪ ಅಂದರೆ ವಿಶೇಷ ಬಹುಮತದ ಮೂಲಕ, ಅಂದ್ರೆ ಟೂ ಬೈ ತ್ರೀ ಮೆಜಾರಿಟಿ ಏನೈತೆ, ಈ ಟೂ ಬೈ ತ್ರೀ ಮೆಜಾರಿಟಿ ಮೂಲಕ ಏನು ಮಾಡ್ಬೋದಪ್ಪ ಅಂದರೆ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿ ಮಾಡಬಹುದು, ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸಬಹುದು. ಈ ಅಖಿಲ ಭಾರತ ಸೇವೆಯ ಅಧಿಕಾರಿಗಳನ್ನು ನೇಮಕ ಮಾಡೋರು ಯಾರು? ಕೇಂದ್ರ ಸರ್ಕಾರ ನೇಮಕ ಮಾಡುತ್ತದೆ. ಯಾವ ಸರ್ಕಾರ? ಕೇಂದ್ರ ಸರ್ಕಾರ ನೇಮಕ ಮಾಡುತ್ತದೆ. ಈ ಅಧಿಕಾರಿಗಳನ್ನು ಕೇಂದ್ರದಿಂದ ರಾಜ್ಯಕ್ಕೆ ವರ್ಗಾವಣೆ ಮಾಡಬಹುದು, ರಾಜ್ಯದಿಂದ ಕೇಂದ್ರಕ್ಕೆ ವರ್ಗಾವಣೆ ಮಾಡಲಾಗುತ್ತದೆ. ಅಖಿಲ ಭಾರತ ಸೇವೆಯ ಅಧಿಕಾರಿಗಳೇನಿದಾರಲ್ಲ, ಅಂದ್ರೆ ಈ I A S ಅಧಿಕಾರಿಗಳಾಗಿರಬಹುದು, next I P S ಅಧಿಕಾರಿಗಳಾಗಿರ್ಬೋದು, next I F S ಅಧಿಕಾರಿಗಳೇನಿದಾರಲ್ಲ, ಈ ಅಧಿಕಾರಿಗಳನ್ನು ಯಾರು ನೇಮಕ ಮಾಡ್ಕೊಳ್ತಾರ? ಸರ್ಕಾರ ನೇಮಕ ಮಾಡ್ಕೊಳ್ತೈತಿ. ನೇಮಕ ಮಾಡಿದ ನಂತರ ಕೇಂದ್ರದಿಂದ ರಾಜ್ಯಕ್ಕೆ ವರ್ಗಾವಣೆ ಮಾಡಬಹುದು, ರಾಜ್ಯದಿಂದ ಕೇಂದ್ರಕ್ಕೆ ವರ್ಗಾವಣೆ ಮಾಡಿಕೊಳ್ಳುತ್ತಾರೆ. ಈ ಅಖಿಲ ಭಾರತ ಸೇವೆಯ ಅಧಿಕಾರಿಗಳು ಕೇಂದ್ರದಲ್ಲಾದರೂ ಕಾರ್ಯನಿರ್ವಹಣೆ ಮಾಡಿಕೊಳ್ಬಹುದು ಮತ್ತು ಭಾರತದ ಒಕ್ಕೂಟ ಭೂವ್ಯವಸ್ಥೆಯಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ರಾಜ್ಯಗಳೇನದವಲ್ಲ, ಈ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಎಲ್ಲಿ ಬೇಕಾದರೂ ಏನು ಮಾಡ್ಕೊಳ್ಳಬಹುದು ಅಂದರೆ ಕಾರ್ಯನಿರ್ವಹಣೆ ಮಾಡುವುದಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡಲಾಗುತ್ತದೆ. ಇಲ್ಲಿ ಏನು ಕೇಳ್ತಾನಪ್ಪ ಅಂದ್ರೆ ಅಖಿಲ ಭಾರತ ಸೇವೆಗೆ ಸಂಬಂಧಿಸಿದ ಭಾರತ ಸಂವಿಧಾನದ ಯಾವ ವಿಧಿ ಅಂತ ಪ್ರಶ್ನೆ ಮಾಡಿದರೆ ಮುನ್ನೂರ ಹನ್ನೆರಡನೇ ವಿಧಿ ಅಂತ ಹೇಳಬೇಕು. ಈ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವ ಅಥವಾ ರದ್ದುಪಡಿಸುವ ಹೆಚ್ಚಿನ ಅಧಿಕಾರ ಯಾವ ಸದನಕ್ಕೆ ಕೊಡಲಾಗಿದೆ ಅಂತ ಪ್ರಶ್ನೆ ಮಾಡಿದರೆ ಯಾವ ಬಹುಮತದ ಮೂಲಕ ಸೃಷ್ಟಿ ಮಾಡಬಹುದು, ಯಾವ ಬಹುಮತದ ಮೂಲಕ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸಬಹುದಪ್ಪ ಅಂದರೆ ವಿಶೇಷ ಬಹುಮತದ ಮೂಲಕ. ವಿಶೇಷ ಬಹುಮತ ಅಂದರೂ ಒಂದೇ, ಟೂ ಬೈ ತ್ರೀ ಮೆಜಾರಿಟಿ ಅಂದರೂ ಒಂದೇ. ವಿಶೇಷ ಬಹುಮತದ ಮೂಲಕ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿ ಮಾಡುವಂಥ ಅಧಿಕಾರ ಅಥವಾ ರದ್ದು ಮಾಡುವಂಥ ಅಧಿಕಾರ ರಾಜ್ಯಸಭೆ ಹೊಂದಿದೆ. ಯಾವ ವಿಧಿಯ ಅನ್ವಯವಾಗಿ ಅಂದರೆ ಭಾರತ ಸಂವಿಧಾನದ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ. ಈ ಅಖಿಲ ಭಾರತ ಸೇವೆಯ ಅಧಿಕಾರಿಗಳಿಗೆ ನೇಮಕ ಮಾಡಿಕೊಳ್ಳೋರು ಯಾರಂದರೆ ಕೇಂದ್ರ ಸರ್ಕಾರ ನೇಮಕ ಮಾಡ್ಕೊಳ್ತಾರ. ಇವರು ಕೇಂದ್ರದಲ್ಲಾದರೂ ಕಾರ್ಯನಿರ್ವಹಣೆ ಮಾಡ್ಬೋದು, ರಾಜ್ಯದಲ್ಲಾದರೂ ಕಾರ್ಯನಿರ್ವಹಣೆ ಮಾಡ್ಬೋದು.
ರಾಜ್ಯದಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಕೇಂದ್ರಕ್ಕೆ ವರ್ಗಾವಣೆ ಮಾಡ್ತಾರೆ, ಕೇಂದ್ರದಲ್ಲಿರ್ತಕ್ಕಂಥ ಅಖಿಲ ಭಾರತ ಸೇವೆಯ ಅಧಿಕಾರಿಗಳನ್ನು ರಾಜ್ಯಕ್ಕೆ ವರ್ಗಾವಣೆ ಮಾಡಿಕೊಳ್ಳುತ್ತಾರೆ. ಪ್ರಸ್ತುತ ಅಖಿಲ ಭಾರತ ಸೇವೆಗಳು ಯಾವಪ್ಪ ಅಂತ ನೋಡುವುದಾದರೆ, ಮೊದಲನೇ ಅಖಿಲ ಭಾರತ ಸೇವೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಅಂದ್ರೆ ಭಾರತೀಯ ಆಡಳಿತ ಸೇವೆಗಳು. ಅಖಿಲ ಭಾರತ ಸೇವೆಗಳಲ್ಲಿ ಮೊದಲನೇ ಅಖಿಲ ಭಾರತ ಸೇವೆ ಯಾವುದು? ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್, ಅಂದ್ರೆ ಭಾರತೀಯ ಆಡಳಿತ ಸೇವೆ. ಈ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಏನೈತಲ್ಲ, ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ಈ ಹುದ್ದೆಗೆ I C S ಹುದ್ದೆ ಎಂದು ಕರೆಯಲಾಗುತ್ತಿತ್ತು. ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಏನೈತಲ್ಲ, ಈ ಹುದ್ದೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನುವಂಥ ಹುದ್ದೆ ಏನೈತಲ್ಲ, ಅಂದ್ರೆ I A S ಅನ್ನುವಂಥ ಹುದ್ದೆ ಏನೈತಲ್ಲ, ಈ ಹುದ್ದೆಗೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಈ ಹುದ್ದೆಗೆ I C S ಎಂದು ಕರೆಯಲಾಗುತ್ತಿತ್ತು. I C S ಅಂದರೆ Indian Civil Service, Indian Civil Service, ಭಾರತೀಯ ನಾಗರಿಕ ಸೇವೆ ಎಂದು ಕರೆಯಲಾಗುತ್ತಿತ್ತು. ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಏನೈತಲ್ಲ, ಈ ಹುದ್ದೆಗೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ I C S ಎಂದು ಕರೆಯಲಾಗುತ್ತಿತ್ತು. I C S ಎಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಹೇಳಬಹುದು ಅಥವಾ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಹೇಳಬಹುದು, ಅಂದ್ರೆ ಭಾರತೀಯ ನಾಗರಿಕ ಸೇವೆ ಅಂತಾದರೂ ಕರೆಯಬಹುದು. ಆತ್ಮೀಯ ಸ್ನೇಹಿತರೆ, ಈ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂದ್ರೆ I A S ಅನ್ನುವಂಥ ಹುದ್ದೆ ಏನೈತಲ್ಲ, ನೀನು ಒಂದು ವೇಳೆ I A S ಹುದ್ದೆಗೆ ಆಯ್ಕೆಯಾದರೆ ನಿನಗೆ ಎಲ್ಲಿ ತರಬೇತಿ ಕೊಡ್ತಾರಪ್ಪ ಅಂದ್ರೆ ಉತ್ತರಾಖಂಡ ರಾಜ್ಯದ, ಯಾವ ಖಂಡ ರಾಜ್ಯದ? ಉತ್ತರಾಖಂಡ ರಾಜ್ಯದ ಮಸ್ಸೂರಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಯಾವ ಶಾಸ್ತ್ರಿ ಅಕಾಡೆಮಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಏನೈತಲ್ಲ, ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿ ತರಬೇತಿಯನ್ನು ಕೊಡಲಾಗುತ್ತದೆ. ನೀನು ಒಂದು ವೇಳೆ I A S ಅಧಿಕಾರಿ ಆದೆ ಅಂದ್ರೆ ಅಂದ್ರೆ ಭಾರತ ಭಾರತೀಯ ಆಡಳಿತ ಸೇವೆಯ ಅಧಿಕಾರಿ ಆದಪ್ಪ ಅಂದ್ರೆ ನಿನಗೆಲ್ಲಿ ತರಬೇತಿ ಕೊಡ್ತಾರಪ್ಪ ಅಂದ್ರೆ ಉತ್ತರಾಖಂಡ ರಾಜ್ಯದ ಮಸ್ಸೂರಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಯಾವ ಅಕಾಡೆಮಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಏನೈತಲ್ಲ, ಈ ಅಕಾಡೆಮಿಯಲ್ಲಿ ತರಬೇತಿ ಕೊಡಲಾಗುತ್ತದೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತ ಸಂವಿಧಾನ ಜಾರಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನ ಜಾರಿಗೆ ಬರುವ ಬರುವುದಕ್ಕಿಂತ ಪೂರ್ವದಲ್ಲಿ ಕಮ್ಮಾರನ ಮಗ ಕಮ್ಮಾರಕ ಕಮ್ಮಾರಿಕೆ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಚಮ್ಮಾರನ ಮಗ ಚಮಾರಿಕೆ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ನೇಕಾರನ ಮಗ ನೇಕಾರಿಕೆ ವೃತ್ತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕು, ಕುಂಬಾರನ ಮಗ ಕುರಿ ಕಾಯುವಂಥ ವ್ಯಕ್ತಿ ಮಗ ಕುರಿ ಅಂದ್ರೆ ಕುರಿ ಕಾಯುವಂಥ ವ್ಯಕ್ತಿ ಏನದನಲ್ಲ ಆತನ ಮಗ ತನ್ನ ಕುರಿಗಳನ್ನು ಮೇಯಿಸ್ಕೊಂಡು ಹೋಗಬೇಕು. ಈ ರೀತಿ ಏನಪ್ಪ ಅಂದ್ರೆ ಸಂವಿಧಾನ ಪೂರ್ವದಲ್ಲಿ ಅಂದ್ರೆ ಸಂವಿಧಾನ ಜಾರಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ರಾಷ್ಟ್ರದೊಳಗೆ ನಮ್ಮ ಅಂದ್ರೆ ಏನಪ್ಪ ಅಂದ್ರೆ ವ್ಯವಸ್ಥೆಯನ್ನು ಅಸ್ತಿತ್ವದಲ್ಲಿತ್ತು. ಯಾವಾಗ ಭಾರತದ ಸಂವಿಧಾನದ ಶಿಲ್ಪಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಏನು ಸಂವಿಧಾನ ಜಾರಿಗೆ ಬಂತಲ್ಲ, ಸಂವಿಧಾನ ಜಾರಿಗೆ ಬಂದಂತ ಸಂವಿಧಾನ ಜಾರಿಗೆ ಬಂದ ನಂತರ ಪ್ರತಿಯೊಬ್ಬ ನಾಗರಿಕರು ನಾನು ಸಮಾಜದೊಳಗೆ ಉನ್ನತವಾದ ಹುದ್ದೆಗಳನ್ನು ಪಡೆದುಕೊಳ್ಬೇಕು, ನಾನು ಸಮಾಜದೊಳಗೆ ಸಮಾಜಮುಖಿಯಾಗಿ ಬದುಕಬೇಕು, ನಾನು ಸಮಾಜದೊಳಗೆ ಉತ್ಕೃಷ್ಟ ವ್ಯಕ್ತಿಯಾಗಿ ಬದುಕಬೇಕನ್ನುವಂಥ ಕನಸನ್ನು ಕಾಣಬೇಕಾದಂಥ ಪರಿಸ್ಥಿತಿ ಬಂತು. ಯಾವಾಗಪ್ಪ ಅಂದರೆ ಭಾರತ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ. ಭಾರತ ಸಂವಿಧಾನ ಜಾರಿಗೆ ಬರದೇ ಇರದಂಥ ಸಂದರ್ಭದಲ್ಲಿ ಅಂದರೆ ಭಾರತ ಸಂವಿಧಾನ ಜಾರಿಗೆ ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ನಾಗರಿಕರು ತಮ್ಮ ಜಾತಿಗೆ ಅನುಗುಣವಾಗಿ ವೃತ್ತಿಗಳನ್ನು ನಿಭಾಯಿಸಿಕೊಂಡು ಹೋಗ್ತಿದ್ರು. ಯಾವುದೇ ರೀತಿಯ ಒಳ್ಳೆಯ ಉದ್ದೇಶಗಳಾಗಿರ್ಬೋದು, ಅಂದರೆ ಯಾವುದೇ ರೀತಿಯ ಒಳ್ಳೆಯ ಕನಸುಗಳನ್ನು ಕಾಣುವುದಕ್ಕೆ ಅವಕಾಶ ಇರಲಿಲ್ಲ. ಯಾವಾಗ ಸಂವಿಧಾನ ಜಾರಿಗೆ ಬಂತಲ್ಲ, ಸಂವಿಧಾನ ಜಾರಿಗೆ ಬಂದ ನಂತರ ಪ್ರತಿಯೊಬ್ಬ ನಾಗರಿಕ ಅಂದ್ರೆ ತನ್ನ ಶೈಕ್ಷಣಿಕ ವಿದ್ಯಾರ್ಹತೆ ಆಧಾರದ ಮೇಲೆ, ತನ್ನಲ್ಲಿರ್ತಕ್ಕಂಥ ಗುಣಮಟ್ಟದ ಆಧಾರದ ಮೇಲೆ, ತನ್ನಲ್ಲಿರ್ತಕ್ಕಂಥ ಜ್ಞಾನದ ಆಧಾರದ ಮೇಲೆ ಭಾರತ ರಾಷ್ಟ್ರದೊಳಗ ಪ್ರಸ್ತುತ ಉನ್ನತವಾದಂಥ ಹುದ್ದೆಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇವತ್ತು ಎಷ್ಟೋ ಜನ ಚಮಾರಿಕ ವೃತ್ತಿ ಮಾಡುವಂಥ ಮಗ I A S ಅಧಿಕಾರಿಗಳಾಗಿದ್ದಾರೆ. ಎಷ್ಟೋ ಜನ ಏನಪ್ಪ ಅಂದ್ರೆ ನೇಕಾರಿಕೆ ವೃತ್ತಿ ಮಾಡುವಂಥ ಮಕ್ಕಳು I A S ಅಧಿಕಾರಿಗಳಾಗಿದ್ದಾರೆ. ಇನ್ನಿತರ ಹಲವಾರು ಜಾತಿ ಆಧಾರದ ಮೇಲೆ ವೃತ್ತಿಗಳೇನಿದಾವಲ್ಲ, ಆ ವೃತ್ತಿಗಳ ಆಧಾರದ ಮೇಲೆ ಇರ್ತಕ್ಕಂಥ ಕೆಲವೊಂದಿಷ್ಟು ಮಕ್ಕಳೇನಿದಾರಲ್ಲ, ಇವತ್ತ ತಮ್ಮ ಶೈಕ್ಷಣಿಕ ಗುಣಮಟ್ಟಿನ ಆಧಾರದ ಮೇಲೆ ಉನ್ನತವಾದಂಥ ಹುದ್ದೆಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದಕ್ಕೆ ಮೂಲ ಕಾರಣ ಯಾವುದಪ್ಪ ಅಂದರೆ ನಮ್ಮ ಸಂವಿಧಾನ, ನಮ್ಮ ಭಾರತ ಸಂವಿಧಾನ ಏನೈತಲ್ಲ ಇದಕ್ಕೆ ಮೂಲ ಕಾರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆದಂಥ ವ್ಯಕ್ತಿ ಯಾರಪ್ಪ ಅಂದರೆ ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ. ಯಾವ ಪೈಲಿ? ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ ಏನದಾರಲ್ಲ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆದರು. ಯಾಕಪ್ಪ ಅಂದ್ರೆ ನಿರ್ಗತಿಕ ಸಮುದಾಯಗಳಿಗೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಸಮುದಾಯಗಳಿಗೆ, ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಸಮುದಾಯಗಳಿಗೆ, ಅಕ್ಷರದ ಪರಿಜ್ಞಾನವನ್ನು ಹೊಂದಿದೇ ಇರತಕ್ಕಂಥ ಸಮುದಾಯಗಳಿಗೆ, ಅಷ್ಟೇ ಅಲ್ಲದೆ ಸಮಾಜದಿಂದ ದೂರ ಇರ್ತಕ್ಕಂಥ ಸಮುದಾಯಗಳಿಗೆ ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆದರು. ಇಲ್ಲೇನಪ್ಪ ಅಂದರೆ ಪ್ರತಿಯೊಬ್ಬ ನಾಗರಿಕ ಆತ ಏನಾಗ್ಬೋದಪ್ಪ ಅಂದರೆ I A S ಆಗ್ಬೋದು. ನೀವೊಂದು ವೇಳೆ I A S ಅಧಿಕಾರಿ ಆದಪ್ಪ ಅಂದ್ರೆ ಇವತ್ತು ಎಂಥ ಸಮುದಾಯದೊಳಗೆ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು. ನೀ I A S ಅಧಿಕಾರಿ ಆಗದಪ್ಪ ಅಂದ್ರೆ ಮುಂದೆ ಏನಾಗ್ಬೋದು ಅಂದ್ರೆ, ನೀ I A S ಅಧಿಕಾರಿ ಆದಪ್ಪ ಅಂದ್ರೆ ನೀನು ಉತ್ತರಾಖಂಡ ರಾಜ್ಯದಲ್ಲಿರ್ತಕ್ಕಂಥ ಉತ್ತರಾಖಂಡ ರಾಜ್ಯದ ಮಸೂರಿಯಲ್ಲಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಏನೈತಲ್ಲ, ಈ ಅಕಾಡೆಮಿಯಲ್ಲಿ ತರಬೇತಿ ಪಡೆದುಕೊಳ್ಳುವುದಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡಲಾಗುತ್ತದೆ. ಉತ್ತರಾಖಂಡ ರಾಜ್ಯದಲ್ಲಿರ್ತಕ್ಕಂಥ ಉತ್ತರಾಖಂಡ ರಾಜ್ಯದ ಮಸೂರಿಯಲ್ಲಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಏನೈತಲ್ಲ, ಈ ಅಕಾಡೆಮಿಯಲ್ಲಿ ನೀವು ತರಬೇತಿ ಪಡೆದುಕೊಳ್ಬೋದು. ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆದವರು ಯಾರಪ್ಪ ಅಂದ್ರೆ ಎಂ ವಿ ಪೈಲಿ ಅನ್ನುವಂಥ ವ್ಯಕ್ತಿ. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ I A S ಹುದ್ದೆಗೆ ಏನೆಂದು ಕರೆಯಲಾಗುತ್ತಿತ್ತಪ್ಪ ಅಂದರೆ I C S ಎಂದು ಕರೆಯಲಾಗುತ್ತಿತ್ತು, ಅಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಕರಿತಿದ್ರು. ನೆಕ್ಸ್ಟ್ ಏನಪ್ಪ ಅಂದ್ರೆ ಈ I A S ಹುದ್ದೆಗೆ ಆಯ್ಕೆ ಆದಪ್ಪ ಅಂದರೆ ಎಲ್ಲಿ ತರಬೇತಿ ಕೊಡ್ತಾರಪ್ಪ ಅಂದರೆ ಉತ್ತರಾಖಂಡ ರಾಜ್ಯದ ಮಸೂರಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿ ತರಬೇತಿ ಕೊಡಲಾಗುತ್ತದೆ. ಇನ್ನು ಎರಡನೇ ಅಖಿಲ ಭಾರತ ಸೇವೆ ನೋಡುವುದಾದರೆ, ಎರಡನೇ ಅಖಿಲ ಭಾರತ ಸೇವೆ ಯಾವುದಪ್ಪ ಅಂದರೆ Indian Police Service. Indian Police Service ಅಂದ್ರೆ ಭಾರತೀಯ ಪೊಲೀಸ್ ಸೇವೆಗಳು, ಭಾರತೀಯ ಪೊಲೀಸ್ ಸೇವೆಗಳಂತ ಕರಿಬಹುದು. ಈ ಅಂದ್ರೆ ಏನಪ್ಪ ಅಂದರೆ ಈ ಹುದ್ದೆಗೂ ಸಹಿತ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ಈ ಹುದ್ದೆಗೆ ಅಂದ್ರೆ ಇಂಡಿಯನ್ ಪೊಲೀಸ್ ಸೇವೆ ಏನೈತಲ್ಲ ಅಥವಾ ಇಂಡಿಯನ್ ಪೊಲೀಸ್ ಸರ್ವಿಸ್ ಏನೈತಲ್ಲ, ಈ ಹುದ್ದೆಗೆ ಏನೆಂದು ಕರೆಯಲಾಗುತ್ತಿತ್ತಪ್ಪ ಅಂದ್ರೆ I P ಎಂದು ಕರೆಯಲಾಗುತ್ತಿತ್ತು, ಅಂದ್ರೆ ಇಂಡಿಯನ್ ಪೊಲೀಸ್ ಎಂದು ಕರೆಯಲಾಗುತ್ತಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಈ ಹುದ್ದೆಗೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಎಂದು ಕರೆದರು, ಅಂದ್ರೆ ಭಾರತೀಯ ಪೊಲೀಸ್ ಸೇವೆ ಎಂದು ಕರೆದರು. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಪೂರ್ವದಲ್ಲಿ ಇಂಡಿಯನ್ ಪೊಲೀಸ್ ಸರ್ವಿಸ್ಗೆ ಏನೆಂದು ಕರೆಯುತ್ತಿದ್ದರು ಅಂದರೆ I P ಎಂದು ಕರೆಯುತ್ತಿದ್ದರು. I P ಅಂದರೆ ಇಂಡಿಯನ್ ಪೊಲೀಸ್ ಎಂದು ಕರೆಯುತ್ತಿದ್ದರು, ಅಂದ್ರೆ ಭಾರತೀಯ ಪೊಲೀಸ್ ಎಂದು ಕರೆಯುತ್ತಿದ್ದರು. ಹಾಗಾದರೆ I P ಹುದ್ದೆಗೆ ಪ್ರಸ್ತುತ ಏನೆಂದು ಕರೆಯಲಾಗುತ್ತದೆ ಅಂದರೆ ಇಂಡಿಯನ್ ಪೊಲೀಸ್ ಸರ್ವಿಸ್ ಎಂದು ಕರೆಯಲಾಗುತ್ತದೆ, ಅಂದ್ರೆ ಭಾರತೀಯ ಪೊಲೀಸ್ ಸೇವೆಗಳು ಎಂದು ಕರೆಯಲಾಗುತ್ತಿದೆ ಕರೆಯಲಾಗುತ್ತದೆ.
ಒಂದು ವೇಳೆ ನೀನು I P S ಹುದ್ದೆಗೆ ಆಯ್ಕೆ ಆದಪ್ಪ ಅಂದ್ರೆ ಈ ಚಿತ್ರದಲ್ಲಿರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂದರೆ ಹೈದರಾಬಾದ್ನಲ್ಲಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಹೈದರಾಬಾದ್ನಲ್ಲಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ, ಹೈದರಾಬಾದ್ನಲ್ಲಿರ್ತಕ್ಕಂಥ ಇದು ಸಾರಿ ಹೈದರಾಬಾದ್ನಲ್ಲಿರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಕಾಡೆಮಿ ಏನೈತಲ್ಲ, ಈ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಕಾಡೆಮಿಯಲ್ಲಿ ತರಬೇತಿ. I A S ಹುದ್ದೆಗೆ ಆಯ್ಕೆ ಆದಪ್ಪ ಅಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಈ I A S academy ಎಲ್ಲಿ ಐತಪ್ಪ ಅಂದ್ರೆ I A S ಅನ್ನುವಂಥ I I A S ಹುದ್ದೆಗೆ ನೀನು ಆಯ್ಕೆ ಆದಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಎಲ್ಲೈತಿ? ಉತ್ತರಾಖಂಡ ರಾಜ್ಯದ ಮಸ್ಸೂರಿಯಲ್ಲಿ ಐತಿ. ಹಾಗಾದರೆ ನೀನು ಇಂಡಿಯನ್ ಪೊಲೀಸ್ ಸರ್ವಿಸ್ಗೆ ಹುದ್ದೆಗೆ ಆಯ್ಕೆ ಆದಪ್ಪ ಅಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಹೈದರಾಬಾದ್ನಲ್ಲಿರ್ತಕ್ಕಂಥ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಕಾಡೆಮಿ ಏನೈತಲ್ಲ, ಈ ಅಕಾಡೆಮಿಯಲ್ಲಿ ತರಬೇತಿ ಕೊಡಲಾಗುತ್ತದೆ. ಈ ಚಿತ್ರದಲ್ಲಿರ್ತಕ್ಕಂಥದ್ದು ಏನೈತಪ್ಪ ಅಂದ್ರೆ ಇದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅಕಾಡೆಮಿ ಐತಿ. ಯಾವ academy? Sardar Vallabhbhai Patel National Police Academy ಏನೈತಲ್ಲ, ಇದೇನಪ್ಪ ಅಂದ್ರೆ ಈ ಚಿತ್ರದಲ್ಲಿ ಇರುವಂಥದ್ದು. ಈ I P ಅನ್ನುವಂಥ ಹುದ್ದೆಗೆ ಯಾವಾಗ ಅಂದ್ರೆ I A S ಇದು ಸಾರಿ ಇಂಡಿಯನ್ ಪೊಲೀಸ್ ಸರ್ವಿಸ್ ಏನೈತಲ್ಲ, ಈ ಇಂಡಿಯನ್ ಪೊಲೀಸ್ ಸರ್ವಿಸ್ಗೆ ಮೊದಲೇನಂತ ಕರಿತಿದ್ರು? I P ಅಂತ ಕರಿತಿದ್ರು. ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಪೂರ್ವದಲ್ಲಿ. ಈ ಇಂಡಿಯನ್ ಪೊಲೀಸ್ ಸರ್ವಿಸ್ಗೆ ಆಯ್ಕೆ ಆದಪ್ಪ ಅಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಹೈದರಾಬಾದ್ನಲ್ಲಿರ್ತಕ್ಕಂಥ ಸರ್ದಾರ್ ಪೊಲೀಸ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಪೊಲೀಸ್ ಅಕಾಡೆಮಿ ಏನೈತೆ, ಇಲ್ಲಿ ತರಬೇತಿ ಕೊಡಲಾಗುತ್ತದೆ. ನೆಕ್ಸ್ಟ್ ಏನಪ್ಪ ಅಂದರೆ I F S ಅನ್ನುವಂಥ ಹುದ್ದೆ, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂದ್ರೆ ಭಾರತೀಯ ಅರಣ್ಯ ಸೇವೆಗಳು. ಭಾರತೀಯ ಅರಣ್ಯ ಸೇವೆಗಳು ಅಖಿಲ ಭಾರತ ಸೇವೆಗಳಲ್ಲಿ ಯಾವುದಂದ್ರೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂದರೆ ಭಾರತೀಯ ಅರಣ್ಯ ಸೇವೆಗಳು. ಭಾರತ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಎರಡು ಅಖಿಲ ಭಾರತ ಸೇವೆಗಳು ಮಾತ್ರ ಅವಕಾಶವನ್ನು ಹೊಂದಿತ್ತು. ಭಾರತ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಎರಡು ಅಖಿಲ ಭಾರತ ಸೇವೆಗಳನ್ನು ಮಾತ್ರ ಕಾಣಬಹುದಿತ್ತು. ಈ ಇಂಡಿಯನ್ ಫಾರೆಸ್ಟ್ ಅನ್ನುವಂಥದ್ದು ಅಂದ್ರೆ ಭಾರತೀಯ ಅರಣ್ಯ ಸೇವೆ ಏನೈತಲ್ಲ, ಇದು ಯಾವಾಗ ರಚನೆ ಮಾಡ್ಕೊಂಡ್ರಪ್ಪ ಅಂದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ರಚನೆ ಮಾಡಿಕೊಂಡು ಹತ್ತೊಂಬತ್ತು ನೂರ ಅರವತ್ತಾರು ಜುಲೈ ತಿಂಗಳಲ್ಲಿ ಜಾರಿಗೆ ತರಲಾಯಿತು. ಭಾರತ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಅಖಿಲ ಭಾರತ ಸೇವೆಗಳು ಎಷ್ಟಿದ್ದವಪ್ಪ ಅಂದ್ರೆ ಎರಡು ಅಖಿಲ ಭಾರತ ಸೇವೆಗಳು ಹೊಂದಿದ್ದವು.
ಈ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅನ್ನುವಂಥದ್ದು ಏನೈತಲ್ಲ, ಈ ಅಖಿಲ ಭಾರತ ಸೇವೆ ಹುದ್ದೆ ಯಾವಾಗ ರಚನೆ ಮಾಡಲಾಯಿತು ಅಂದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ರಚನೆ ಮಾಡಲಾಯಿತು. ರಚನೆ ಮಾಡಿಕೊಂಡು ಈ ಹುದ್ದೆ ಯಾವಾಗ ಜಾರಿಗೆ ತರಲಾಯಿತು ಅಂದರೆ ಹತ್ತೊಂಬತ್ತು ನೂರ ಅರವತ್ತಾರು ಜುಲೈ ತಿಂಗಳಲ್ಲಿ ಜಾರಿಗೆ ತರಲಾಯಿತು. ನೀನು ಒಂದು ವೇಳೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಹುದ್ದೆಗೆ ನೇಮಕವಾದಿ ಅಂದರೆ ತರಬೇತಿ ಉತ್ತರಾಖಂಡ ರಾಜ್ಯದಲ್ಲಿರ್ತಕ್ಕಂಥ, ಯಾವ ಖಂಡ? ಉತ್ತರಾಖಂಡ ರಾಜ್ಯದಲ್ಲಿರ್ತಕ್ಕಂಥ ಡೆಹ್ರಾಡೂನ್. ಯಾವ ಡೂನ್? ಡೆಹ್ರಾಡೂನಲ್ಲಿರ್ತಕ್ಕಂಥ Indira Gandhi National Forest Academy. Indira Gandhi National Forest Academy ಏನೈತಲ್ಲ, ಈ ಅಕಾಡೆಮಿಯಲ್ಲಿ ನಿನಗೆ ತರಬೇತಿಯನ್ನು ಕೊಡಲಾಗುತ್ತದೆ. I A S ಹುದ್ದೆಗೆ ಆಯ್ಕೆ ಆದಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಉತ್ತರಾಖಂಡ ರಾಜ್ಯದ, ಯಾವ ಖಂಡ ರಾಜ್ಯದ? ಉತ್ತರಾಖಂಡ ರಾಜ್ಯದ ಮಸ್ಸೂರಿಯಲ್ಲಿರುವ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿಯಲ್ಲಿ ತರಬೇತಿ ಕೊಡ್ತಾರ. ಒಂದು ವೇಳೆ ನೀನು I P Sardar Vallabhbhai Patel academy ಏನೈತಿ, ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಕಾಡೆಮಿಯಲ್ಲಿ ತರಬೇತಿ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಹುದ್ದೆಗೆ ಆಯ್ಕೆ ಆದೆ ಅಂದ್ರೆ ಅಂದ್ರೆ ಭಾರತೀಯ ಅರಣ್ಯ ಸೇವೆಗೆ ಹುದ್ದೆಗೆ ನೀನು ಆಯ್ಕೆ ಆದಪ್ಪ ಅಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಉತ್ತರಾಖಂಡ ರಾಜ್ಯದಲ್ಲಿರ್ತಕ್ಕಂಥ, ಅಂದ್ರೆ ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನಲ್ಲಿರ್ತಕ್ಕಂಥ Indira Gandhi National Forest Academy ಏನೈತಲ್ಲ, ಈ ಅಕಾಡೆಮಿಯಲ್ಲಿ ತರಬೇತಿಯನ್ನು ಕೊಡಲಾಗುತ್ತದೆ. ಈ ಚಿತ್ರದಲ್ಲಿರ್ತಕ್ಕಂಥದ್ದು ಅಕಾಡೆಮಿ ಏನೈತಲ್ಲ, ಯಾವ ಅಕಾಡೆಮಿಯಪ್ಪ ಅಂದರೆ Indira Gandhi National Forest Academy ಐತಿ. Indira Gandhi National Forest Academy ಏನೈತಲ್ಲ, ಇದು ಈ ಚಿತ್ರದಲ್ಲಿ ಇರುವಂಥದ್ದು. ಈ ಹುದ್ದೆ ರಚನೆ ಆಗಿದ್ದ ಯಾವಾಗ? ಹತ್ತೊಂಬತ್ತು ನೂರ ಅರವತ್ತ್ಮೂರು. ಜಾರಿಗೆ ಬಂದಿದ್ದ ಯಾವಾಗ? ಹತ್ತೊಂಬತ್ತು ನೂರ ಅರವತ್ತಾರು ಜುಲೈ ತಿಂಗಳಲ್ಲಿ. ಒಂದು ವೇಳೆ ನೀನು ಈ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಹುದ್ದೆಗೆ ಆಯ್ಕೆ ಆದಂದ್ರೆ ಎಲ್ಲಿ ತರಬೇತಿ ಕೊಡ್ತಾರ? ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನಲ್ಲಿರ್ತಕ್ಕಂಥ Indira Gandhi National Forest Academy ಏನೈತಲ್ಲ, ಇಲ್ಲಿ ತರಬೇತಿ ಕೊಡಲಾಗುತ್ತದೆ. ಇಷ್ಟೇನಪ್ಪ ಅಂದ್ರೆ ಇಂದಿನ ಸಂಚಿಕೆಯಲ್ಲಿ ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಲಾಗಿದೆ. ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿದ ಭಾರತ ಸಂವಿಧಾನದ ವಿಧಿ ಯಾವುದಂದ್ರೆ ಮುನ್ನೂರ ಹನ್ನೆರಡನೇ ವಿಧಿ. ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿದ ಭಾರತ ಸಂವಿಧಾನದ ಭಾಗ ಯಾವುದಂತ ಪ್ರಶ್ನೆ ಮಾಡಿದರೆ ಹದಿನಾಲ್ಕನೇ ಭಾಗ. ಹಾಗಾದರೆ ಅಖಿಲ ಭಾರತ ಸೇವೆಗಳಿಗೆ ಸಂಬಂಧಿಸಿದ ಈ ಹದಿನಾಲ್ಕನೇ ಭಾಗ ಏನೈತಲ್ಲ, ಈ ಹದಿನಾಲ್ಕನೇ ಭಾಗದ ಅನ್ವಯವಾಗಿ ಈ ಭಾರತ ಸಂವಿಧಾನ ಹದಿನಾಲ್ಕನೇ ಭಾಗ ಯಾವುದಕ್ಕೆ ಸಂಬಂಧಪಟ್ಟೈತಿ? ಅಖಿಲ ಭಾರತ ಸ ಅಖಿಲ ಭಾರತ ಸೇವೆಗಳಿಗೆ. ಭಾರತ ಸಂವಿಧಾನ ಹದಿನಾಲ್ಕನೇ ಭಾಗ ಏನಂತ ಹೇಳ್ತೈತಪ್ಪ ಅಂದರೆ ಕೇಂದ್ರ ಮತ್ತು ರಾಜ್ಯ ಸೇವೆಗಳ ಬಗ್ಗೆ ಹೇಳ್ತೈತಿ. ಕೇಂದ್ರ ಮತ್ತು ರಾಜ್ಯ ಸೇವೆಗಳ ಬಗ್ಗೆ ಹೇಳ್ತೈತಿ.
ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವ ಅಧಿಕಾರ ಅಥವಾ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸುವ ಅಧಿಕಾರ ಯಾವ ಸದನಕ್ಕೆ ಹೆಚ್ಚಿನ ಅಧಿಕಾರ ಕೊಡಲಾಗಿದೆಯಪ್ಪ ಅಂದರೆ ರಾಜ್ಯಸಭೆಗೆ ಹೆಚ್ಚಿನ ಅಧಿಕಾರ ಕೊಡಲಾಗಿದೆ. ಯಾವ ವಿಧಿಯ ಅನ್ವಯವಾಗಿ ರಚನೆ ಮಾಡಿಕೊಳ್ಳಲಾಗುತ್ತದೆ ಅಂದರೆ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ ರಚನೆ ಮಾಡಿಕೊಳ್ಳಲಾಗುತ್ತದೆ. ಇದ್ದಿರುವ ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸುವಂಥ ಅಧಿಕಾರ ರಾಜ್ಯಸಭೆ ಹೊಂದಿದೆ. ಯಾವ ವಿಧಿಯಡಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತೈತೆ ಅಂದರೆ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ. ಅಷ್ಟೇ ಅಲ್ಲದ ಸ್ನೇಹಿತರೆ, ಯಾವ ಬಹುಮತದ ಮೂಲಕ ಅಂಗೀಕಾರ ಮಾಡಬಹುದು ಅಂದರೆ ವಿಶೇಷ ಬಹುಮತದ ಮೂಲಕ, ಅಂದ್ರೆ ಟೂ ಬೈ ತ್ರೀ ಮೆಜಾರಿಟಿ ಅಂತ ಏನು ಕರಿತಾವಲ್ಲ, ಈ ವಿಶೇಷ ಬಹುಮತದ ಮೂಲಕ ರಾಜ್ಯಸಭಾ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಬಹುದು, ಅಖಿಲ ಭಾರತ ಸೇವೆಗಳನ್ನು ರದ್ದುಪಡಿಸಬಹುದು. ಯಾವ ವಿಧಿಯ ಅಡಿಯಲ್ಲಿ ಅಂದರೆ ಮುನ್ನೂರ ಹನ್ನೆರಡನೇ ವಿಧಿಯ ಅನ್ವಯವಾಗಿ. ಪ್ರಸ್ತುತ ಅಖಿಲ ಭಾರತ ಸೇವೆಗಳು ಎಷ್ಟದವ? ಮೂರದವ. ಒಂದನೇದು I A S, ಎರಡನೇದು I P S, ಮೂರನೇದು I F S. I A S ಅಂದರೆ I A S ವಿಸ್ತರಿಸಿ ಅಂತ ಕೇಳ್ತಾರೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳಬೇಕು, ಅಂದ್ರೆ ಭಾರತೀಯ ಆಡಳಿತ ಸೇವೆ ಅಂತ ಹೇಳಬೇಕು. ನೆಕ್ಸ್ಟ್ I P S ವಿಸ್ತರಿಸಿ ಅಂತ ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಬಾರಿ ಕೇಳಲಾಗಿದೆ. ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತ ಹೇಳಬೇಕು, ಅಂದ್ರೆ ಭಾರತೀಯ ಪೊಲೀಸ್ ಸೇವೆಗಳಂತ ಹೇಳಬೇಕು. ನೆಕ್ಸ್ಟ್ I F S ವಿಸ್ತರಿಸಿ ಅಂತ ಕೇಳ್ತಾರೆ, ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂತ ಹೇಳಬೇಕು, ಅಂದ್ರೆ ಭಾರತೀಯ ಅರಣ್ಯ ಸೇವೆಗಳಂತ ಹೇಳಬೇಕು. ಇಲ್ಲೇನಪ್ಪ ಅಂದ್ರೆ ಅತಿ ಹೆಚ್ಚು ಬಾರಿ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದೇನು ಐದು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ ಅಲ್ಲ. ಇದು ಎಷ್ಟು ಮಾರ್ಕ್ಸಿಗೆ ಕೇಳಬಹುದಪ್ಪ ಅಂದ್ರೆ ಇಲ್ಲಿ ಎರಡು ಮಾರ್ಕ್ಸಿಗೆ ಕೇಳಬಹುದು ಅಥವಾ ಒಂದು ಮಾರ್ಕ್ಸಿಗಾದರೂ ಕೇಳಬಹುದು. ಅಖಿಲ ಭಾರತ ಸೇವೆಗಳು ಯಾವುವು ಅಂತ ಪ್ರಶ್ನೆ ಮಾಡಿದರೆ I A S, I P S, I F S. I A S ವಿಸ್ತರಿಸಿ, I P S ವಿಸ್ತರಿಸಿ, I F S ವಿಸ್ತರಿಸಿ. ಅಖಿಲ ಭಾರತ ಸೇವೆಗಳಿಗೆ ಯಾವ ವಿಧಿಯ ಅನ್ವಯವಾಗಿ ರಚನೆ ಆಗ್ತೈತಿ, ಯಾವ ಬಹುಮತದ ಮೂಲಕ, ಹೆಚ್ಚಿನ ಅಧಿಕಾರ ಯಾವ ಸದನಕ್ಕೆ ಕೊಡಲಾಗಿದೆ, ಈ ರೀತಿ ಏನು ಮಾಡ್ಬೋದಪ್ಪ ಅಂದ್ರೆ ನಿಮಗೆ ಪ್ರಶ್ನೆಗಳನ್ನು ಕೇಳಬಹುದು. ಆತ್ಮೀಯ ಸ್ನೇಹಿತರೆ, ಇನ್ನೂ ಯಾರು Anusidda Polity Classes YouTube channel ಏನೈತಲ್ಲ, ಇದು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನೇನಪ್ಪ ಅಂದ್ರೆ ನಿಮಗೆ ಏನಾದರೂ ಇಂದಿನ ಸಂಚಿಕೆಯಲ್ಲಿ ಯಾವುದಾದರೂ ಗೊಂದಲಗಳಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಕೇಳಿ, ಅದಕ್ಕೆ ನಾನು ಉತ್ತರಿಸುತ್ತೇನೆ. ಇಂದಿನ ಸಂಚಿಕೆ ನಾನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.